Hi friends, welcome back to my channel. ಇನ್ನು ಶನಿವಾರ ಶನಿವಾರ ಕಾಂಡೆದ ಮತ್ತ ಬೇಲೆ ಆದ್ ಕುಲೊಂದಿನಿ. ಪಂಡ ಇನಿ ಕೋಡೆ ನಮ ಗಟ್ಟಿ ಮಂತಿತ್ತ ಮಂಜಲ್ದಿರತ್ತ ಅವು ಇತ್ತುಂಡು ಕಾಂಡೆ ಚಾಕ್ ಬೊಕ ಸ್ವೀಟ್ ಪುಂಡಿ ಇತ್ತುಂಡು. ಅಂಚ ಬೊಕ ಪಲಾವ್ಲ ಮಂತೀನಿ ಕಾಂಡೆ ಮಗಲೆ ಟಿಫಿನ್ ಕೊನರ್ ಇತ್ತುಂಡು. ಅಲ್ಲಿಗೆ ಸ್ಯಾಟರ್ಡೆ ಆಂಡಲ ಸ್ಪೆಷಲ್ ಕ್ಲಾಸ್ ಉಂಡು. ಅಂಚ ಅದು ಪಲಾವ್ ಮಂತೆ ಟಿಫಿನ್ಗ್. ಅಂಚ ಪಲಾವ್ ಇತ್ತುಂಡು, ಗಟ್ಟಿ ಇತ್ತುಂಡು. ವರ್ಷ ಅವೇನೆ ತಿಂದು ಪೋಯಿ. ಬೊಕ ಆಯ್ ಮಧ್ಯಾಹ್ನ ಬರ್ಪೆ. ಬೊಕ ರಡ್ಡ್ ಗಂಟೆಗೆ ಆಗ್ಲ ಡ್ಯಾನ್ಸ್ ಕ್ಲಾಸ್ ಪೋರೆಂಡು. ಪೋನಾಗ ನೆಟ ನೇಬರ್ಸ್ ನೊಟ್ಟಿಗೆ ಪೋಪೆ. ಬನ್ನಾಗ ಮಗಲೆಲ್ಲ ತೊಂಬರ್ಪಲ್ಲ ಎಂತ ಅಲ್ಲಿ ಪುಂಚ ಮೇರ್ದು ಬರ್ಪಿನತೆ ಅಂಚ ಅಲ್ಲೇ ತೊಂಬರ್ಪೆ ಪಂತಲ್. ಬೊಕ್ಕ ಇತ್ತೆ ಮಧ್ಯಾಹ್ನಗ್ ದಾದ ಮನ್ಪುನು ಒಂದು ತುಪ್ಪಿನಿ. ಪಂಡ ಗುರುವಾರ ವೆಜ್ ಇಪ್ಪುಂಡು, ಶುಕ್ರವಾರ ವೆಜ್, ಇನ್ನು ಶನಿವಾರ ವೆಜ್ ಸೇರುಜು ವನಸ್. ಅಂಚ ಮೀನ್ ದರೇನ್ ಕಾತೊಂದುಲ್ಲೆ. ಕಾಂಡೆ ನೆಟ್ಟ ಕಾಂಡೆ ದೆತ್ತೊಂಡ ನೆಟ್ಟದಾರೆ ನಮ್ಮ ನೇಬರ್ಸ್ ಮೀನ್ ಸೇಲ್ ಮನ್ಪೇರು. ಆರೆ ರಿಕ್ಷಾಡ್ ಮೀನ್ ಮಾರುನು. ಅಂಚ ಅರ್ನ ದೆತ್ತೊಂದು ಕಾಂಡೆ ದೆತ್ತೊಂಡ ಬಯ್ಯಡ್ ದೆತ್ತೊಂಡ ಮುಲ್ಪ ಮಿತ್ತ ಟೆಂಪಲ್ ಅಡೆ ಅಡೆ ಮಿತ್ತು ಪೋಡು ಮೀನ್ ದೆತ್ತೊಂಡ. ಕಾಂಡೆದಂಡ ನಮ್ಮ ನೆಟೆನೆ ಬರ್ಪುಂಡು ಇಲ್ಲ ಕೈತಾಲೆ. ಅಂಚ ಕಾಲ್ ಮಂತಿತ್ತೆ ಬಂಗುಡೆಗೆ ಕುರ್ಚಿ ಬೊಕ್ಕ ಬೆರಕೆದ ಮೀನುಂಡು ಪಂಡೇರು. ಯಾನ್ ಬಂಗುಡೆ ಪಾಡ್ ಪಂಡೆ. ತುಲೆ ಪಿರೌಡ್ ಪಕ್ಕಿಲ್ ಗುಡುಡು. ಅಂಚ ಯಾನ್ ಬಂಗುಡೆ ಪಾಡ್ ಪಂಡೆ. ಈತ ಬರುವೇರು ಆ ಸೈಡ್ ಹಿಡ್ದು ಹಾರ್ನ್ ಕೇಂಡು ಬಸ್ ಸ್ಟ್ಯಾಂಡ್ the side. ಅಲ್ತರ್ದು ಒಂಜಿ ಪತ್ತು ನಿಮಿಷ ಆಪುಂಡು ಇಂಚಿ ಬನ್ನಗಾರು. ಒರ್ಮ ನಲ್ಪತ್ತೈದು ಆಂಡ್ ಪತ್ತು ಗಂಟೆಗೆ ಇಂಚಿ ಬರುವೇರು. ತೂಕ ಇನ್ನಿತ್ತ ದಿನ ಎಂಚ ಪೋಪುಂಡು ತೂಕ ನಮ್ಮ. ಬಂಗುಡೆ ಫ್ರೈ ಮಂತದ್ದು ಬೆಂಡೆಕಾಯಿ ಉಂಡು ಫ್ರಿಜ್ಡ್, ಅವೆನ ಪಲ್ಯ ಮನ್ಪೊಡುಂದುಲ್ಲೆ. ಅವು ದೆತ್ತೊಂದು ಒಂಜಿ ವಾರ ಆಂಡ್ ಬೆಂಡೆಕಾಯಿ ಎಲ್ಲೆಗ್ ಒಂಜಿ ವಾರ ಆಪುಂಡು. ಯಾನ್ ಐತಾರ ಐತಾರ ತರಕಾರಿ ದೆತ್ತೊನ್ನತೆ ಎಲ್ಲೆಗ್ ಒಂಜಿ ವಾರ ಆಪುಂಡು. ಫ್ರಿಜ್ಡ್ ಅಂಚನೆ ಉಂಡು ಮುರಣಿ ದೆತ್ತೊಂದಿನ. ಇತ್ತೆ ಅವೆನ್ ಪಲ್ಯ ಮನ್ಪೊಡು. ಪಲ್ಯ ಮಂತದ್ದು ಬಂಗುಡೆ ಫ್ರೈ ಮನ್ಪೊಡುಂದುಲ್ಲೆ. ತೂಕ ದಾದ ಮಾತ ಆಪುಂಡು ತೂಕ ಇನ್ನಿತ್ತ ದಿನ. ಪಕ್ಕಿಲುಲ್ಲ ಗೂಡುಡು ಸೌಂಡ್ ಮಂತೊಂದು. ರಾಕಿ ಕಾಂಡದ ಒನಸ್ ಮಂತದ್ದು ಗಟ್ಟಿ ಜೈದೆ. ಎನ್ನ ಮಾಮಿ ನೆಟೆನ ಒಂಜಿ ಮರಣ ಆಂಡ್ ಅಡೆ ಪೋತೇರು. ಕೊಡೆ ರಾತ್ರಿ ತೀರ್ದೆರ್ ಒಂಜಿ ದೊಡ್ಡ ಅಂಚ ಅಡೆ ಪೋತೇರು. ಕುಂಟು ಮಾತ ಆಜಿರ್ದೆ ಪಿರ ಬರ್ಸ ಬರ್ಪಿಲಕ ಉಂಡು. ಮೋಡಾತುಂಡಲೆ.
ಯಾನ್ ಫೋನ್ ಮಂತುದು ಪಂದಿತ್ತತೆ ಬಂಗುಡೆ ಅವು ಪಂದ್. ಅಂಚ ಅರ್ಧ ಕೆಜಿ ಬಂಗುಡೆ ತೂಕುದೆ ದೀತೆರ್ ಆರ್. ರಪ್ಪ ತೊಟ್ಟೆನ್ ಕೊರ್ಪೆರ್ ಕೈಕ್. ಅಂಚ ಆರ್ ಉಂತಾದಿಜೆರ್ ಅಲ್ಪ ರಿಕ್ಷಾ ಸೀದಾ ಪೋಯೆರ್. ಅರ್ಧ ಕೆಜಿಗ್ ನೂತಿರ್ವಗೆ ನಾಲ್ ಬಂಗುಡೆ ಇತ್ತುಂಡು. ವರ್ಷು ಸ್ಕೂಲುರ್ದು ಬತ್ತದ ಒನಸ್ ಮಂತುದು ಒಂತೆ ಗೊಬ್ಬಿಯೆ. ಆಯ್ಗೊಂಜಿ ಆಯನ ಗೊಬ್ಬು ನೆಟೊರ ಗೊಬ್ಬರೆ ಉಂಡು. ಗೊಬ್ಬುದಿತ್ತೆ ಡ್ಯಾನ್ಸ್ ಕ್ಲಾಸ್ಗ್ ಪೋಯೆ. ಎಂಕ್ ರಪ್ಪ ನೆನಪಾಂಡ ಮುರಣಿ ನಮ ಆನ್ಲೈನ್ ರ್ದ್ ಟಿವಿ ಯೂನಿಟ್ ಕನಪದತೆ. ಅಂಚ ಅವು ತೂಪವರೆ ನೆನ್ ನೆನಪೇ ಇಜ್ಜಾಂಡ್ ಎಂಕ್. ಕೋಡೆನ ಮೆಗ್ಗೆ ಬತ್ತಿತ್ತೆ. ಮೆಗ್ಗೆ ಬತ್ತದು ನಾನು ಫಿಕ್ಸ್ ಮಂತ್ ಕೊರ್ದು ಪೋಯೆ. ಅಂಚ ನಿಕ್ಲೆಗ್ ತೂಪಾವೆ ಪಂದಿತ್ತೆ ಫಿಕ್ಸ್ ಮಂತಿ ಬೊಕ್ಕಂದೆ ಏತ್ ಶೋಕ್ ತೋಜುಂಡಿತ್ತೆ. ನೆಟ ಇಜ್ಜಿನ ಫುಲ್ ಈತ್ ಮಲ್ಲ ಟೇಬಲ್ ಇತ್ತುಂಡು. ಆ ಟೇಬಲ್ ದೆತ್ತದಿತ್ತೆ ಜಾಗಲ ನೆಟ ಮಸ್ತ್ ಒರಿಂಡು. ಇತ್ತೆ ಡೀಸೆಂಟ್ ಆದ್ ಒಂಚೂರೆ ಜಾಗ ಜಾಗಡೆ ಏತ್ ಲಾಯ್ಕ್ ತೋಜೊಂದುಂಡು. ಮಸ್ತ್ ಡೀಸೆಂಟ್ ತೋಜುಂಡು. ನೆಟ್ಟ್ ಸೆಟ್ ಬಾಕ್ಸ್ಲ ರಡ್ಡ್ ರಿಮೋಟ್ ಬೊಕ್ಕ ರಡ್ಡ್ ಶೋ ಪೀಸ್ ದೀತೆ. ಒಂಜಿ ಉಂದು ದೀತೆ, ಒಂಜಿ ಗಣಪತಿ. ಅಂಚನೆ ಉಂದುಲ ಮೀಶೋಡ್ ಕನಪಾದಿನಂಚಿನ ಅಲಾರಾಮ್ ಕ್ಲಾಕ್. ಉಂದು ರಾತ್ರಿಡ್ ಮಗಲೆಲ್ಲ ಜೆಪ್ಪುನಲ್ಪ ಕೊಂದು ದೀಪಲ್ ಕಾಂಡೆ ಕಂತದ್ ಇಡೆಗ್ ದೀದ್ ಬುಡ್ಪಲ್. ಆಲ್ ಕಂತ್ ದೀಜಿಂಡಲ ವರ್ಷ ಕಾಂಡೆ ಲಕ್ಕುದು ಸ್ಕೂಲುಗ್ ಪೋಡದುಂಬು ಉಂದೆನ್ ಕಂತುದು ಇಡೆ ದೀಪೆಗೆ. ಅಕ್ಕಡ ಪಂತೆ, ಅಕ್ಕ ಉಂದು ಮೂಲೆ ಇಪ್ಪೊಡು ಶೋಕ್ ತೋಜುಂಡು ಪನೊಂದಿತ್ತೆ. ತೂಲೆ ಇಂಚ ತೋಜುಂಡು. ಉಂದೆನ್ ಗಟ್ಟಿಲ ಉಂಡು, ದಾಲ ಲೈಟ್ ವೇಟ್ ಅತ್ತ್, ಸ್ಟ್ರಾಂಗ್ ಉಂಡು. ಏರೆಗ್ಲ ಬೋಡಿತ್ತುಂಡ ಕನಪಾವೊಲಿ. ಬೆಂಡಿಕಾಯಿ ಪಲ್ಯ ಮನ್ಪರೆ ರೆಡಿ ಮಂತೊಂದುಲ್ಲೆ. ಮಧ್ಯಾಹ್ನ ಮೀನ್ ಫ್ರೈಟ್ ಉಂಡ ಯಾನ್ಲ ವರ್ಷಲ. ಇತ್ತೆ ಬಯ್ಯಗ್ ಮಂತೊಂದುಲ್ಲೆ ಬೆಂಡಿಕಾಯಿ ಫ್ರೈ. ಜೋ ಟ್ಯೂಷನ್ ಜೋಕುಲು ಇತ್ತೆರ್, ಅಕುಲು ಪೋಯಿ ಬೊಕ್ಕ ಯಾನ್ ಇತ್ತೆ ಕಜಿಪು ಮನ್ಪರೆ ಬತ್ತೀನಿ. ವರ್ಷ ನನ ಬರೊಡು ಡ್ಯಾನ್ಸ್ ಕ್ಲಾಸ್ ಡ್ದು. ಮಗಲ್ ಲೆತ್ತೊಂಬರ್ರೆ ಪೋತಲ್. ಇತ್ತೆ ಒಗ್ಗರಣೆ ದೀತೆ, ಒಗ್ಗರಣೆಗ್ ನೀರುಳ್ಳಿ ಪಾಡ್ದೆ, ಬೇವುರೆ ಪಾಡ್ದೆ. ಅವು ಫ್ರೈ ಆನಗ ಒಂಜಿ ಸ್ಪೂನ್ ದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡೊಂದುಲ್ಲೆ. ಈ ರೀತಿ ಏರ್ಲ ಪಲ್ಯ ಮಂತುದು ಜರಡ ಬೆಂಡೆಕಾಯಿ ಪಲ್ಯ ಒರ ಟ್ರೈ ಮನ್ಪುಲೆ, ಸೂಪರ್ ಆಪುಂಡು. ಏರೆಗ್ಲ ಬೆಂಡೆಕಾಯಿ ಇಷ್ಟ ಇಜ್ಜಿಂಡಲ ತಿನ್ಪೆರ್. ಎನ್ನ ಜೋಕ್ಲೆಗಾತ್ ಇಷ್ಟ ಇಜ್ಜಿ ಬೆಂಡೆಕಾಯಿ, ಎನ್ನ ಮಗಲೆಗೊಂದು ಇಷ್ಟ ಇಜ್ಜಿ. ಆಂಡ ಅಂಚ ಮಂತುಂಡ ತಿನ್ಪಲ್ ಆಲ್. ನೆಕ್ಕ್ ಒಂಜಿ ರಡ್ಡ್ ಟೊಮೆಟೊಲ ಅಂಚನೆ ಸಣ್ಣ ಮೂರ್ದೆ, ಸಣ್ಣ ಮೂರ್ದಿನೇನ್ ಪಾಡ್ದಿನೇನ್ ಫ್ರೈ ಮನ್ಪೊಡು. ಒಂಚೂರು ಉಪ್ಪುಲ ಪಾಡುವೆ ಇತ್ತೆ, ಅಪಗ ಬೇಗ ಸಾಫ್ಟ್ ಆಪುಂಡು ನೀರುಳ್ಳಿಲ ಟೊಮೆಟೊಲ. ಐಕ್ ಇತ್ತೆ ಉಪ್ಪು ಪಾಡುವೆ. ಟೊಮೆಟೊ ನೀರುಳ್ಳಿ ಲಾಯ್ಕಡ್ ಬೇಯ್ತಂಡು. ಇತ್ತೆ ನೆಕ್ಕ್ ಒಂಚೂರು ಮಂಜಲ್ದ ಪೊಡಿಲ ಅಂಚನೆ ಖಾರದ ಪೊಡಿ. ಖಾರದ ಪೊಡಿ ಒಂತೆ ಜಾಸ್ತಿ ಪಾಡೊಂದುಲ್ಲೆ, ಬೆಂಡೆಕಾಯಿಗೆ ಒಂತೆ ಖಾರ ಖಾರ ಇತ್ತಿನ ಲಾಯ್ಕ್ ಆಪುಂಡು. ಒಂಜಿ ಒಂಜಿ ಒಂಜರೆ ಸ್ಪೂನ್ ದಾತ್ ಖಾರದ ಪೊಡಿ ಪಾಡಿಯೆ. ಅಂಚನೆ ಒಂಜಿ ಒಂಜಿ ಸ್ಪೂನ್ ದಾತ್ ನಮನೆಕ್ ಚಿಕನ್ ಮಸಾಲ ಪೌಡರ್ ಪಾಡೊಡು. ಚಿಕನ್ ಮಸಾಲ ಪೂರ ಜಾಸ್ತಿ ಪಾಡ್ರೆ ಬಲ್ಲಿ, ಖಾಲಿ ಒಂಜಿ ಸ್ಪೂನ್ ದಾತ್ ಪಾಡೊಂದುಲ್ಲೆ ಯಾವುಂಡು. ನೆನ್ ಪೂರ ಮಿಕ್ಸ್ ಮಂತುದು ನೆಕ್ಕ್ ಮೇಯ್ನ್ ಆದ್ ಒಂಜಿ ಸ್ಪೂನ್ ದಾತ್ ಸಕ್ಕರೆ ಪಾಡೊಡು. ಅಪಗನೆ ಒಂದು ಗ್ರೇವಿ ಟೇಸ್ಟ್ ಆಪಿನಿ, ಪಲ್ಯ ಟೇಸ್ಟ್ ಆಪಿನಿ. ತೂಲೆ ನಿಕುಲೊರ ಟ್ರೈ ಮಂತ್ ತೂಲೆ. ಒಂಜಿ ಸ್ಪೂನ್ ಸಕ್ಕರೆಲ ಪಾಡ್ಲೆ, ಯಾನ್ ಪಂಡಿನಂಚಿನ ಮುಂಚಿದ ಪೊಡಿಲ ಚಿಕನ್ ಮಸಾಲೆಲ ಪಾಡ್ಲೆ, ಸೂಪರ್ ಆಪುಂಡು. ಬೆಂಡೆಕಾಯಿ ಪಲ್ಯ ಅಂದೇ ಆಪುಜಿ, ದಾದನ ಬೇತೆ ದಾದನ ತಿನೊಂದುಲ್ಲ ಅಂದ್ ಆಪುಂಡು, ಟೇಸ್ಟ್ ಆದ್ ಬರ್ಪುಂಡು ಪಲ್ಯ. ಇತ್ತೆ ಬೆಂಡೆಕಾಯಿ ಪಾಡ್ದು ಮಿಕ್ಸ್ ಮಂತೊಂದುಲ್ಲೆ. ಪ್ರತಿಯೊಂಜಿ ಮಸಾಲೆಲ ಬೆಂಡೆಕಾಯಿಗ್ ಮಿಕ್ಸ್ ಆವೊಡು. ಅಂಚ ಲಾಯ್ಕ್ ಮಿಕ್ಸ್ ಕೊರೊಡು. ಒಂಜಿ ಲಾಯ್ಕ್ ಮಿಕ್ಸ್ ಕೊರ್ದು ನೆಕ್ಕ್ ಒಂಜಿ ಒಂಜಿ ರಡ್ಡ್ ನಿಮಿಷ ಅಂಚನೆ ಫ್ರೈ ಮನ್ಪುವೆ ಮಸಾಲಡೆ. ಅಂಚನೆ ಕೊತ್ತಂಬರಿ ಸೊಪ್ಪುಲ ಇತ್ತೆನೆ ಪಾಡೊಂದುಲ್ಲೆ, ಲಾಸ್ಟ್ ಗತ್ ಇತ್ತೆನೆ ಪಾಡೊಂಡನೆ ಅವು ಐತ ಫ್ಲೇವರ್ ಬುಡ್ದು ಟೇಸ್ಟ್ ಆಪಿನಿ ಪಲ್ಯ. ಇತ್ತೆ ನನ ಏತ್ ನೀರು ಬೋಡ್ತುದು ಆತ್ ನೀರು, ಜಾಸ್ತಿ ಬೊಡ್ಚಿ. ಯಾನೊಂಜಿ ರಡ್ಡ್ ಲೋಟದಾತ್ ನೀರು ಮೈಪುವೆ ನೆಕ್ಕ್. ಆತ್ನೆಟುದುಲ ಇಂಚಾನೆ ಎಣ್ಣೆಡ್ ಫ್ರೈ ಮನ್ಪೊಡು, ಮಸಾಲೆ ಪೂರ ಮಿಕ್ಸ್ ಆವೊಡು. ಐರ್ದ್ ಬೊಕ್ಕನೆ ನಮಕ್ ಏತ್ ನೀರು ಬೋಡು ಆತ್ ನೀರು ಪಾಡ್ದು ಬೇಯರೆ ದೀವೊಡು. ಅಪಗ ಉಪ್ಪು ಖಾರ ಸರಿ ಉಂಡ ತೂವೊಡು. ಖಾರ ಅಂತೂ ಸರಿ ಇಪ್ಪುಂಡು, ಉಪ್ಪು ಚೂರು ಹೆಚ್ಚು ಕಮ್ಮಿ ಇತ್ತುಂಡ ಪಾಡೊಲಿ.
ಉಂದಿತ್ತೆ ರೆಡಿ ಆವೊಂದು ಬತ್ತುಂಡು. ತುಲೆ ನೀರು ಆಜಿಂಡು, ರಡ್ಡ್ ಲೋಟೆ ನೀರು ಪಾಡ್ದಿತ್ತೆ ಆಜೊಂದು ಬತ್ತುಂಡು. ಈ ತಾಂಡೆ ಯಾವು ಫುಲ್ ಡ್ರೈ ಮನ್ಪುನ ಬೊಡ್ಚಿ. ನಾನಿತ್ತೆ ಒಂಜಿ ಒಂದು ಗ್ಯಾಸ್ದ ಬೆಚ್ಚ ಗಡಿಗೆ ಫುಲ್ ಡ್ರೈ ಆಪುಂಡು. ಟೇಸ್ಟಿ ಟೇಸ್ಟಿ ಆಯಿನಂಚಿನ ಬೆಂಡೆಕಾಯಿ ಪಲ್ಯ ರೆಡಿ ಆತುಂಡು. ಅಂಚನೆ ಇತ್ತೆ ಮೀನು ಫ್ರೈಕ್ ಎಣ್ಣೆ ದೀತೆ ಕಾವಲಿಡ್. ಮಧ್ಯಾಹ್ನ ಮೂಜಿ ಮೀ ಮೂಜಿ ಪೀಸ್ ಮಾತ್ರ ಯಾನ್ ಫ್ರೈ ಮಂತಿದ್ದೀನಿ. ಎಂಕೊಂಜಿ ಪೀಸ್, ವರ್ಷಗೊಂಜಿ, ಮಾಮಿಗೊಂಜಿ. ಇತ್ತೆ ಒರಿದಿನ ಪೀಸನ್ನು ಫ್ರೈ ಮಂತೊಂದುಲ್ಲೆ ರಾತ್ರೆಗ್. ಮುರಣಿ ದೆತ್ತೊಂದ ಬಂಗುಡೆ ಒಂತೆ ಎಲ್ಯ ಬಂಗುಡೆ, ಇನಿ ಮಲ್ಲ ಮಲ್ಲ ಬಂಗುಡೆ ಶೋಕ್ ಇತ್ತುಂಡು. ಪಜ್ಜಿ ಪಜ್ಜಿ ಬಂಗುಡೆ ಫ್ರೆಶ್ ಮೀನು ಬರ್ಪುಂಡು ಇತ್ತೆ, ಅಂಚದ ಫ್ರೆಶ್ ಇತ್ತುಂಡು ಬಂಗುಡೆ. ತೆತ್ತಿದ ಬಂಗುಡೆ ತೆತ್ತಿನ ಕಡೆ ಮಧ್ಯಾಹ್ನ ಯಾನ್ ಫ್ರೈ ಮಂತದೆ. ವರ್ಷ ತಿನ್ಪುಜೆ, ಅಂಚ ಯಾನೆ ತಿಂತೆ ಅವು ತೆತ್ತಿನ. ಪಿದೈಡ್ ಪನಿ ಪನಿ ಬರ್ಸಲ ಬರೊಂದುಂಡು. ಅಂಚನೆ ಬಂಗುಡೆ ಫ್ರೈ ಆವೊಂದುಂಡು. ಇತ್ತೆ ಮೀನು ಫ್ರೈ ಆಯ್ಲಕ್ಕನೆ ಬೆಚ್ಚ ಬೆಚ್ಚ ಮೀನು ಫ್ರೈಟ್ ವನಸ್ ಮನ್ಪುನು. ಫ್ರೈ ಮನ್ಪುನಗ ಒಂಜಿ ನಾಲ್ ಬೇವುರೆನ್ ಇಂಚ ಬಿರ್ಕಲೆ, ಸೂಪರ್ ಆಪುಂಡು ಪರಿಮಳ, ಇಡೀ ಇಲ್ಲ್ ಪರಿಮಳ ಬರ್ಪುಂಡು ಮೀನು ಫ್ರೈ ಆಪಿನ. ಓಲ ಹೋಟೆಲ್ ಮೀನು ಫ್ರೈ ಆನ ಪರಿಮಳ ಬರ್ಪುಂಡು ಅಂಚನೆ ಪರಿಮಳ ಬರ್ಪುಂಡು.
ಯಾನ್ ಈ ಮೀನು ಫ್ರೈ ಮನ್ಪರೆ ರಡ್ಡ್ ಸ್ಪೂನ್ ದಾತ್ ಮುಂಚಿದ ಪೊಡಿ, ಚೂರು ಮಂಜಲ್ದ ಪೊಡಿ, ಅಂಚನೆ ಮೈದಾ ಒಂಜಿ ಸ್ಪೂನ್ ದಾತ್ ಮೈದಾ, ಬೊಕ್ಕ ಪುಳಿತ ನೀರು ಈತ್ ಪಾಡ್ದ್ ಕಲಡಾದ್ ದೀದಿತ್ತೆ.
ಓಕೆ ಫ್ರೆಂಡ್ಸ್, ಇನ್ನಿತೆ ಈ ವ್ಲಾಗ್ನ ಇಡೆಗೆ ಎಂಡ್ ಮಂತೊಂದುಲ್ಲೆ. ಇನ್ನಿತೆ ಈ ವ್ಲಾಗ್ ಇಷ್ಟ ಆದಿತ್ತನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ, ಅಂಚನೆ ಸಪೋರ್ಟ್ ಮನ್ಪುಲೆ.